ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. lokasaba ಚುನಾವಣೆಗೆ ದಿನಗಣನೆ ಆರಂಭವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಪ್ರತಿಯೊಂದು ಪಕ್ಷಗಳಲ್ಲೂ ಕೂಡ ತೀವ್ರ ಗೊಂದಲ ಉಂಟಾಗ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಅದರಲ್ಲೂ ಕೂಡ ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿಗೆ ರಾಜ್ಯದ ಇಪ್ಪತ್ತೆಂಟು lokasaba ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನು ಫೈನಲ್ ಮಾಡ್ತಕ್ಕಂಥದ್ದೇ ಬಹುದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಈಗಾಗಲೇ ಕರ್ನಾಟಕದ ಇಪ್ಪತ್ತೆಂಟು lokasaba ಕ್ಷೇತ್ರಗಳ ಪೈಕಿ ಇಪ್ಪತ್ತು lokasaba ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯ ಹೆಸರನ್ನು ಘೋಷಿಸಿರ್ತಕ್ಕಂಥ ಬಿಜೆಪಿಗೆ ಈಗಾಗಲೇ ಏಳೆಂಟು ಕ್ಷೇತ್ರಗಳಲ್ಲಿ ಬಂಡಾಯ ಎದುರಾಗಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಇನ್ನುಳಿದಂತಹ ಎಂಟು lokasaba ಕ್ಷೇತ್ರಗಳ ಪೈಕಿ ಮೂರು lokasaba ಕ್ಷೇತ್ರಗಳನ್ನು ಎಂಟು lokasaba ಕ್ಷೇತ್ರಗಳ ಪೈಕಿ ಮೂರು lokasaba ಕ್ಷೇತ್ರಗಳನ್ನು ತನ್ನ ಮಿತ್ರ ಪಕ್ಷ ಜೆ ಡಿ ಎಸ್ಗೆ ಬಿಜೆಪಿ ಬಿಟ್ಕೊಡುತ್ತೆ ಅಂತಕ್ಕಂಥ ಮಾಹಿತಿಗಳಿದ್ದಾವೆ. ಇನ್ನುಳಿದಂತಹ ಐದು lokasaba ಕ್ಷೇತ್ರಗಳ ಅಭ್ಯರ್ಥಿಯ ಹೆಸರನ್ನು ಅಂತಿಮಗೊಳಿಸತಕ್ಕಂಥದ್ದು ಬಿಜೆಪಿಗೆ ಬಹುದೊಡ್ಡ ಸವಾಲಾಗಿದೆ. ಅದೇ ಕಾರಣಕ್ಕೆ ಬಿಜೆಪಿ ತನ್ನ ಮೂರನೇ ಪಟ್ಟಿಯನ್ನ ಬಿಡುಗಡೆ ಮಾಡೋದಕ್ಕೆ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಇದೀಗ ಕರ್ನಾಟಕದ ಒಂದು ಪ್ರಮುಖ lokasaba ಕ್ಷೇತ್ರ ಬಿಜೆಪಿಯ ಪಾಲಿಗೆ ಬಹುದೊಡ್ಡ ತಲೆನೋವಾಗಿದೆ ಪರಿಣಮಿಸಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಆ ಒಂದು lokasaba ಕ್ಷೇತ್ರ ಯಾವುದು, ಅಲ್ಲಿ ಬಿಜೆಪಿಗೆ ಉಂಟಾಗಿರ್ತಕ್ಕಂಥ ಸಮಸ್ಯೆಯನ್ನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಾವು ನೀವಿನ್ನು HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. uttarakarnataka ಭಾಗದ ಕರ್ನಾಟಕದ ಬೆಂಗಳೂರನ್ನು ಹೊರತುಪಡಿಸಿ ಅತ್ಯಂತ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ belagavi. ಬೆಳಗಾವಿನ ಹದಿನೆಂಟು lokasaba ಕ್ಷೇತ್ರ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಎರಡು lokasaba ಕ್ಷೇತ್ರಗಳು belagavi ಜಿಲ್ಲೆಯಲ್ಲಿದ್ದಾವೆ. ಬೆಳಗಾವಿಯ lokasaba ಕ್ಷೇತ್ರಕ್ಕೆ jagadeeshshetter ಅವರು ಬಹುತೇಕ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಮಾಹಿತಿಗಳು ಇವತ್ತಿನವರೆಗೂ ಕೂಡ ಕೇಳಿ ಬರ್ತಾ ಇದ್ವು. jagadeeshshetter ಅವರು ಹುಬ್ಬಳ್ಳಿ ಧಾರವಾಡ lokasaba ಕ್ಷೇತ್ರದ ಆಕಾಂಕ್ಷಿಯಾಗಿದ್ದರು. ಅದೇ ರೀತಿ ಹಾವೇರಿ lokasaba ಕ್ಷೇತ್ರದ ಆಕಾಂಕ್ಷಿ ಕೂಡ ಆಗಿದ್ದರು. ಆದರೆ ಈ ಎರಡೂ ಕ್ಷೇತ್ರಗಳಿಗೆ ಬಿಜೆಪಿ ಈಗಾಗಲೇ ತನ್ನ ಅಭ್ಯರ್ಥಿ ಹೆಸರನ್ನ ಅಂತಿಮಗೊಳಿಸಿ ಘೋಷಣೆಯನ್ನು ಕೂಡ ಮಾಡಿದೆ. ಇದೀಗ jagadeeshshetter ಅವರನ್ನ ಯಡಿಯೂರಪ್ಪನವರು ಸ್ವತಃ ಭೇಟಿಯಾಗಿ ಅವರ ಮನವೊಲಿಸೋದ್ರ ಮೂಲಕ belagavi lokasaba ಕ್ಷೇತ್ರದ ಚುನಾವಣೆ ತಾವು ಇಳಿಬೇಕು ಅಂತಕ್ಕಂಥ ಒಂದು ಮನಸ್ಸನ್ನ ಬದಲಾಯಿಸಿ ಒಪ್ಪಿಗೆಯನ್ನು ಸೂಚಿಸಿಕೊಂಡಿದ್ರು. ಆದರೆ ಇದೀಗ belagavi lokasaba ಕ್ಷೇತ್ರದ ಕುರಿತು ಬಿಜೆಪಿ ಬಹು ದೊಡ್ಡ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ ಅಂತಕ್ಕಂಥ ಮಾಹಿತಿಗಳು ಬಿಜೆಪಿಯ ಉನ್ನತ ಮೂಲಗಳಿಂದ ಲಭ್ಯವಾಗ್ತಿದ್ದಾವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆದಂತೆಯೇ ಈ ಬಾರಿಯೂ ಕೂಡ ಬಿಜೆಪಿ jagadeeshshetter ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸುತ್ತೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹುಬ್ಬಳ್ಳಿಯ ಕ್ಷೇತ್ರದಿಂದ ಯಾವಾಗ jagadeeshshetter ಅವರಿಗೆ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಅನ್ನು ನಿರಾಕರಿಸ್ತೋ ಆ ಸಂದರ್ಭದಲ್ಲಿ jagadeeshshetter ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಅನ್ನು ಸೇರ್ಪಡೆಯಾಗಿ ತನ್ನ ಶಿಷ್ಯ ಮಹೇಶ್ ತೆಂಗಿನಕಾಯಿ ಅವರ ವಿರುದ್ಧ ಹೀನಾಯ ಸೋಲನ್ನ ವಿಧಾನಸಭಾ ಚುನಾವಣೆಯಲ್ಲಿ ಕಂಡಿದ್ರು. ಅದಾದ ನಂತರ ಕಾಂಗ್ರೆಸ್ ಅವರನ್ನ ಎಂ ಎಲ್ ಸಿ ಮಾಡ್ತು. ಆ ಕಾಂಗ್ರೆಸ್ ಸಂಸ್ಕೃತಿಗೆ ಹೊಂದ್ಕೊಳ್ಳೋಕ್ಕಾಗದೆ jagadeeshshetter ಅವರು ಪುನಃ ಬಿಜೆಪಿ ಸೇರ್ಪಡೆಯಾದರು. ಅದಾದ ನಂತರ ಬಿಜೆಪಿಯ ನಾಯಕರು jagadeeshshetter ಅವರಿಗೆ ಯಾವುದಾದ್ರೂ ಒಂದು lokasaba ಚುನಾವಣೆಯಲ್ಲಿ ನಿಮಗೆ ಅವಕಾಶವನ್ನು ಮಾಡಿಕೊಡ್ತೀವಿ, ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ನಿಮಗೆ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ರು. ಅದರಂತೆ ಜಗದೀಶ್ ಶೆಟ್ಟರ್ಗೆ ಬಹುತೇಕ belagavi lokasaba ಕ್ಷೇತ್ರದ ಟಿಕೆಟ್ ಫೈನಲ್ ಆಗುತ್ತೆ ಅಂತಕ್ಕಂಥ ಮಾಹಿತಿಗಳು ಇವತ್ತಿನ ಬೆಳಿಗ್ಗೆವರೆಗೂ ಕೂಡ ಕೇಳಿ ಬರ್ತಾ ಇದ್ವು. ಆದರೆ ಇದೀಗ ಬಿಜೆಪಿ ಹೈಕಮಾಂಡ್ belagavi ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಈ ಬಾರಿ belagavi lokasaba ಕ್ಷೇತ್ರದಿಂದ ಬಿಜೆಪಿ jagadeeshshetter ಅವರಿಗೆ ಟಿಕೆಟ್ ಅನ್ನ ಕೊಡ್ತಾ ಇಲ್ಲ. ಅವರ ಬದಲಿಗೆ ಮತ್ತೊಬ್ಬ ಉತ್ತರ ಕರ್ನಾಟಕದ ಪ್ರಮುಖ ಲಿಂಗಾಯತ ನಾಯಕ, ಅದರಲ್ಲೂ ಕೂಡ panchamasali ಸಮಾಜಕ್ಕೆ ಸೇರಿದಂತಹ ಉತ್ತರ ಕರ್ನಾಟಕದ ಹಿಂದೂ ಹುಲಿಯನ್ನೇ ಖ್ಯಾತಿಯಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ yathnal ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ಕೊಡುತ್ತೆ ಅಂತಕ್ಕಂಥ ಸುದ್ದಿಗಳು ಇವತ್ತು ಬೆಳಗ್ಗಿನಿಂದ ಬರ್ತಾ ಇದ್ದಾವೆ. ನಿನ್ನೆ ಸಂಜೆ ದಿಢೀರ್ ದೆಹಲಿಗೆ ತೆರಳಿದ್ದಂತಹ ಬಸವನಗೌಡ ಪಾಟೀಲ್ yathnal ಅವರು ದೆಹಲಿಯ ಬಿಜೆಪಿಯ ವರಿಷ್ಠರೊಂದಿಗೆ ತಮ್ಮ ವಾದವನ್ನ ಮಂಡಿಸಿ ಯಾವುದೇ ಕಾರಣಕ್ಕೂ jagadeeshshetter ಅವರಿಗೆ ಅಲ್ಲಿ ಟಿಕೆಟ್ ಅನ್ನು ಕೊಟ್ಟರೆ ಅವರ ಗೆಲುವು ಕಷ್ಟ ಆಗುತ್ತೆ, ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ನಿಂದ ಬಹುತೇಕ lakshmihebbalkar ಅವರ ಪುತ್ರ mrunalhebbalkar ಅವರು ಆ ಒಂದು ಕಾಂಗ್ರೆಸ್ನಿಂದ belagavi lokasaba ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧೆ ಮಾಡೋ ಸಾಧ್ಯತೆಗಳಿರೋದ್ರಿಂದ ಒಂದು ವೇಳೆ mrunalhebbalkar ಅವರು ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಿದ್ದೇ ಆದರೆ panchamasali ಮತಗಳು ಒಗ್ಗಟ್ಟಾಗಿ mrunalhebbalkar ಅವರ ಪಾಲಾಗ್ತವೆ. ಈಗಾಗಲೇ belagavi ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅತಿ ಹೆಚ್ಚು ಕಾಂಗ್ರೆಸ್ ಗೆದ್ದಿದಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ. ಹಾಗೇನೆ ಇಬ್ಬರು ಸಚಿವರು ಕೂಡ belagavi lokasaba ವ್ಯಾಪ್ತಿಯಲ್ಲಿ ಇದ್ದಾರೆ. ಒಬ್ಬರು lakshmihebbalkar, ಮತ್ತೊಬ್ಬರು sathishjarakholi. lakshmansavadi ಕೂಡ ಅಥಣಿಗೆ ಅಥಣಿಯ ಶಾಸಕರಾಗಿದ್ದಾರೆ, ಅವರು ಕೂಡ ಈಗಾಗಲೇ ಕಾಂಗ್ರೆಸ್ನಲ್ಲಿದ್ದಾರೆ. ಈ ಕಾರಣಕ್ಕೆ jagadeeshshetter ಅವರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಟ್ಟರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಗೆಲುವು ಕಷ್ಟ ಆಗುತ್ತೆ ಅನ್ನಕ್ಕನ್ನೋದನ್ನ ಈಗಾಗಲೇ ಬಸವನಗೌಡ ಪಾಟೀಲ್ yathnal ಅವರು ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಬಿಜೆಪಿ ಇದೀಗ ಹೊಸ ಯೋಜನೆಯಲ್ಲಿ ತೊಡಗಿದ್ದು, belagavi lokasaba ಕ್ಷೇತ್ರಕ್ಕೆ ಬಸವನಗೌಡ ಪಾಟೀಲ್ yathnal ಅವರನ್ನೇ ಅಭ್ಯರ್ಥಿಯನ್ನಾಗಿ ಮಾಡುತ್ತೆ ಅಂತಕ್ಕಂಥ ಮಾಹಿತಿಗಳು ಇದೀಗ ಲಭ್ಯವಾಗ್ತಾ ಇದ್ದಾವೆ. ಹಾಗಾದ್ರೆ ಒಂದು ವೇಳೆ jagadeeshshetter ಅವರಿಗೆ ಬಿಜೆಪಿ ಟಿಕೆಟ್ ಅನ್ನು ನಿರಾಕರಿಸಿದ್ದೆ ಆದ್ರೆ jagadeeshshetter ಅವರು ಸುಮ್ಮನಿರ್ತಾರ? ಈಗಾಗಲೇ ಅವರ ಬೀಗರಾಗಿರ್ತಕ್ಕಂಥ mangalaangadi ಅವರು ಹಾಲಿ ಸಂಸದರಾಗಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂದಾಗಲೂ ಕೂಡ ಹೋಗ್ಲಿ ನನಗೆ ಕೊಡ್ಲಿಲ್ಲ ಅಂದ್ರೆ ನಮ್ಮ jagadeeshshetter ಅವರಾದ್ರೂ ಟಿಕೆಟ್ ಕೊಡುತ್ತೆ ಬಿಜೆಪಿ ಅಂದ್ಕೊಂಡು ಇವತ್ತವರೆಗೂ ಕೂಡ mangalaangadi ಅವರು ಯಾವುದೇ ಒಂದು ಚಕಾರವನ್ನು ಎತ್ತಿಲ್ಲ. ಈ ಕಡೆ mangalaangadi ಅವರಿಗೂ ಟಿಕೆಟ್ ಇಲ್ಲ, ಈ ಕಡೆ jagadeeshshetter ಅವರಿಗೂ ಟಿಕೆಟ್ ಇಲ್ಲ ಅನ್ನೋದೇ ಆದ್ರೆ ಖಂಡಿತವಾಗ್ಲೂ ಇದೊಂದು ಬಹುದೊಡ್ಡ ಸಮಸ್ಯೆ ಬಿಜೆಪಿ ತಲೆದೋರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಈಗಾಗಲೇ ಬಿಜೆಪಿಗೆ ಮತ್ತೆ ಮರಳಿ ವಾಪಸಾದ ನಂತರ ಬಹುತೇಕ jagadeeshshetter ಅವರಿಗೆ ಕಂಫರ್ಟ್ ಝೋನ್ ಇಲ್ಲ ಅಂತಕ್ಕಂಥ ಭಾವನೆ ಬರ್ತಾ ಇದೆ. ಮೊದಲು ಬಿಜೆಪಿಯಲ್ಲಿ ಇದ್ದಂಥ ಗೌರವ ನನಗೆ ಈಗ ಸಿಗ್ತಾ ಇಲ್ಲ, ನನ್ನನ್ನು ಸೈಡ್ ಲೈನ್ ಮಾಡಲಾಗ್ತಿದೆ ಅಂತಕ್ಕಂಥ ಒಂದು ಅಳಲನ್ನ jagadeeshshetter ಅವರು ಮಾಧ್ಯಮಗಳ ಮುಂದೆನೇ ತೋಡ್ಕೊಂಡಿದ್ದಾರೆ. ಈಗ ಬಿಜೆಪಿ ನಾಯಕರು ಹಿಂದೂಗಳ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ yathnal ಅವರ ಒತ್ತಡಕ್ಕೆ ಮಣಿದು ಒಂದು ವೇಳೆ ಬಸವನಗೌಡ ಪಾಟೀಲ್ yathnal ಅವರಿಗೆ belagavi lokasaba ಕ್ಷೇತ್ರದ ಟಿಕೆಟ್ ಅನ್ನ ಕೊಟ್ಟಿದ್ದೆ ಆದ್ರೆ ಬಹುದೊಡ್ಡ ಒಂದು ಬಂಡಾಯ ಬಿಜೆಪಿಯಲ್ಲಿ belagavi lokasaba ಕ್ಷೇತ್ರದಲ್ಲಿ ಆಗೋದಿದೆ, ಖಂಡಿತವಾಗ್ಲೂ ಆಗುತ್ತೆ. ಯಾಕಂದ್ರೆ ಈಗಾಗಲೇ jagadeeshshetter ಅವರನ್ನ ಬಿಜೆಪಿಗೆ ಮರು ಸೇರ್ಪಡೆ ಮಾಡಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿ ಹೈಕಮಾಂಡ್ ನಾಯಕರು ಅನೇಕ ಒಂದು ಭರವಸೆಗಳನ್ನ jagadeeshshetter ಅವರಿಗೆ ಕೊಟ್ಟಿದ್ರು ಅಂತಕ್ಕಂಥ ಮಾಹಿತಿಗಳಿದಾವೆ. ಈ ವೇಳೆ jagadeeshshetter ಅವರನ್ನ ಸೈಡ್ ಲೈನ್ ಮಾಡಿದ್ದೆ ಆದ್ರೆ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರೋದಿಲ್ಲ, ಸಿಡಿದು ಎದ್ದೇಳ್ತಾರೆ ಅಂತಕ್ಕಂಥ ಮಾಹಿತಿಗಳು ಇದಾವೆ. ಅದೇ ರೀತಿ belagavi ಯ ಇನ್ನೊಂದು lokasaba ಕ್ಷೇತ್ರವಾಗಿರ್ತಕ್ಕಂಥ chikkodi lokasaba ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ರಮೇಶ್ ಕತ್ತಿ ಅವರು ಕೂಡ ಈಗ ಕಾಂಗ್ರೆಸ್ ಕಡೆಗೆ ಮುಖ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗಾದ್ರೆ belagavi ಎರಡೂ lokasaba ಕ್ಷೇತ್ರವನ್ನ ಬಿಜೆಪಿ ಕಳ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನೋಡೋಣ, ಕಾದ್ ನೋಡೋಣ ಸ್ನೇಹಿತರೆ. ಖಂಡಿತವಾಗ್ಲೂ ಬಸವನಗೌಡ ಪಾಟೀಲ್ yathnal ಅವರಿಗೆ ಬಿಜೆಪಿ belagavi lokasaba ಕ್ಷೇತ್ರದ ಟಿಕೆಟ್ ಅನ್ನ ಕೊಡುತ್ತಾ ಅಥವಾ ತಾನು ಭರವಸೆ ಕೊಟ್ಟಂತೆ jagadeeshshetter ಅವರಿಗೆ ಮಣೆ ಹಾಕುತ್ತಾ, ಕೇವಲ panchamasali ಸಮುದಾಯದ ಮತಗಳು ಒಂದು ಕಡೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ jagadeeshshetter ಅವರನ್ನ ದೂರ ಇಟ್ಟು ಬಸವನಗೌಡ ಪಾಟೀಲ್ yathnal ಅವರಿಗೆ ಬಿಜೆಪಿ ಮಣೆ ಹಾಕೋದಿಕ್ಕೆ ಈಗೇನ್ ತಯಾರಿಯಲ್ಲಿ ತೊಡಗಿದೆ. ಆ ವೇಳೆ ಅದೊಂದು ಘಟನೆ ನಡೆದೋದ್ರೆ jagadeeshshetter ಅವರ ಮುಂದಿನ ರಾಜಕೀಯ ನಡೆ ಏನಾಗಿರುತ್ತೆ, ಅದೇ ರೀತಿ ಅವರ ಬೀಗರಾಗಿರ್ತಕ್ಕಂಥ ಹಾಲಿ ಸಂಸದೆ mangalaangadi ಅವರ ರಾಜಕೀಯ ನಡೆ ಏನಾಗಿರುತ್ತೆ, ಎಲ್ಲ ವಿಷಯವನ್ನ ಕಾದ್ ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.